ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹಾಸನದಲ್ಲಿ ಸಚಿವರ ಎದುರು ಗಳಗಳನೆ ಕಣ್ಣೀರಿಟ್ಟಂತಹ ಮಹಿಳೆ, ಹಾಸನ ತಾಲೂಕಿನ ಕೌಶಿಕ ಗ್ರಾಮದ ಮಹಿಳೆ ಪಾರ್ವತಮ್ಮ ಅಂತೇಳಿ ಇವರು ಗಳಗಳನೆ ಕಣ್ಣೀರು ಹಾಕಿದ್ದಾರೆ. ಪೌತಿ ಖಾತೆ ಮಾಡಿಕೊಡುವಂತೆ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ ಮಹಿಳೆ. ಲಂಚ ಕೇಳ್ತಾರೆ, ನನ್ನ ಹತ್ರ ಲಂಚ ಕೊಡೋದಕ್ಕೆ ಹಣ ಇಲ್ಲ ಸ್ವಾಮಿ ಅಂತೇಳಿ ಕಣ್ಣೀರಿಟ್ಟಿದ್ದಾರೆ. ನನ್ನನ್ನ ಮಕ್ಕಳು ನೋಡ್ಕೊಳ್ತಾ ಇಲ್ಲ, ನನಗೆ ಅದೊಂದು ಜಮೀನೇ ಆಧಾರ, ಕಚೇರಿಗೆ ಅಲ್ದು ಅಲ್ದು ಸಾಕಾಗಿ ಹೋಗಿದೆ, ಅರ್ಜಿ ಕೊಟ್ರೆ ಅದನ್ನ ಪರಿಗಣಿಸ್ತಾ ಇಲ್ಲ, ಕಚೇರಿಗೆ ಹೋದಾಗ್ಲೆಲ್ಲ ನೀವು ಅರ್ಜಿ ಕೊಟ್ಟೇ ಇಲ್ಲ ಅಂತಾರೆ ಅಧಿಕಾರಿಗಳು. ಹೀಗೆ ಅಧಿಕಾರಿಗಳು ಅಲದಾಡಿಸ್ತಾನೆ ಇದ್ದಾರೆ ಅಂತ ತಮ್ಮ ನೋವನ್ನ ಹೊರ ಹಾಕಿದ್ದಾರೆ ಮಹಿಳೆ.
ಏನ್ ಏನಾಗಿತ್ತಮ್ಮ?
ಖಾತೆಗೆ ನಾಲ್ಕು ವರ್ಷದಿಂದ ಅರ್ಜಿ ಕೊಡ್ತಾನೆ ಇದೀವಿ ಕೊಡ್ತಾನೆ ಇದೀವಿ, ಆಗ ಬನ್ನಿ ಈಗ ಬನ್ನಿ ಅಂತ ತುಂಬಾ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸರ್. ರೇವತಾ ಅಂತ ಒಬ್ರಿದ್ರು ಸರ್, ಅವರು ತುಂಬಾ ದುಡ್ಡು ತಿಂತಾರೆ ಸರ್. ತುಂಬ ತುಂಬಾ ತುಂಬಾ ಲಂಚ ಕೇಳಿದ್ರು, ನಮಗೆ ಕೊಡಕ್ ಆಗ್ಲಿಲ್ಲ. ಅವರು ಬೇರೆಯವ್ರಿಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಅವರು ತುಂಬಾ ತಿರುಗಿಸ್ತಾ ಇದ್ದಾರೆ ಸರ್. ಅಷ್ಟಿಷ್ಟಲ್ಲ, ನನಗೆ ತುಂಬಾ ಕೈ ಕಾಂಟ್ರಾಕ್ಟ್ ಇದು ಕೊಟ್ಟು ಬ ಬಂದವ್ರಿಗೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ಬಂದವ್ರಿಗೆಲ್ಲ ಹೇಳ್ಬಿಟ್ಟು ಹೋಗಿ ಅವರು ಬಂದವ್ರಿಗೆಲ್ಲ ಆಗ ಬನ್ನಿ ಈಗ ಬನ್ನಿ ಈಗ ಬನ್ನಿ ಆಗ ಬನ್ನಿ ಅಂತ ಹೇಳ್ಬಿಟ್ಟು ನಾಲ್ಕು ವರ್ಷ ತುಂಬಿಸಿದ್ರು. ಆಮೇಲೆ ಈಗ ಆರು ತಿಂಗಳಾದ್ಮೇಲೆ ಬೇರೆ ಹೆಸ್ರಿಗೆ ಖಾತೆ ಕೂರ್ಸ್ಬಿಟ್ಟು ಪಾಣಿ ತಗೊಂಡು ಅವ್ರ ಹೆಸರಲ್ಲಿ ಆಗಿದೆ ಅಂತ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಬಂದ್ರು. ಅಲ್ಲಿ ತನಕ ಬರ್ಲಿಲ್ಲ. ಅವಾಗ ನನಗೆ ನಮ್ಮ ತಾಯಿ ಹೆಸರಲ್ಲಿ ಇಷ್ಟು ವರ್ಷ ಮೂವತ್ತು ನಾನು ಮೂವತ್ತು ನಲ್ವತ್ತು ವರ್ಷದಿಂದ ನಮ್ಮ ತಾಯಿ ಹೆಸರಲ್ಲೇ ಇತ್ತು ಸರ್. ಇವಾಗ ಈ ಈ ತರ ಖಾತೆ ಈ ತರ ಬದಲಾವಣೆ ಆಗಿ ಪಾಣಿ ಅವ್ರ ಹೆಸರಿಗೆ ಬಂದ್ಮೇಲೆ ಈಗ ಬಂದಿದ್ದಾರಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಅಂತ ನಾನು ಕೇಳಿದೆ ಸರ್. ಅದಕ್ಕೆ ಅವ್ರು ಇದು ಮಾಡ್ಕೊಂಡು ಅವ್ರ ಹೆಸ್ರಿಗೆ ಪಾಣಿ ಆಗಿ ಪಾಣಿ ಆಗಿದೆ, ಇದು ನಿಮ್ಮ ಹೆಸ್ರಿಗೆ ಮಾಡ್ಕೊಡಕ್ ಬರಲ್ಲ ಅಂತ. ಇವಾಗ ಇದು ಕೋರ್ಟಿಗೆ ಹೋಗಿ ಸ್ಟೇ ಆರ್ಡರ್ ತಂದಿದ್ದೀವಿ. ಈಗ ಸ್ಟೇ ಆರ್ಡರ್ ತಂದು ಈಗ ಮಾಡ್ಕೊಡಿ ಅಂತ ಕೇಳಿದ್ರು, ಇವಾಗ್ಲೂ ಮಾಡ್ಕೊಡ್ತಾ ಇಲ್ಲ ಸರ್.
ಸಚಿವರು ಏನಂದ್ರು?
ಸಚಿವರು ಈಗ ಮಾಡ್ಕೊಡಿ ಅಂತ ಹೇಳಿದ್ರು ಸರ್. ಸೋಮವಾರ ಬನ್ನಿ ಅಂತ ಗೀತಾ ಮೇಡಮ್ ಹೇಳಿದ್ರು ಸರ್.
ಯಾವ ಊರು ನಿಮ್ಮದು?
ನಮ್ದು ಇದು ಕೌಶಿಕ ಸರ್, ಕೌಶಿಕದ ಹತ್ರನೇ ಇರೋದು.